ನಮ್ಮ ಜಿಲ್ಲೆಯ ಬಿಜೆಪಿ ಪಕ್ಷದ ಶಾಸಕರುಗಳು ಅಲ್ಲಲ್ಲಿ ಪತ್ರಿಕಾ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಈ ಜಿಲ್ಲೆಯಲ್ಲಿ ಶಾಂತಿ ಸಮೃದ್ಧಿ ಆಗಲು ಶ್ರಮಿಸ್ತಿರುವಂತಹ ಇಲ್ಲಿಯ ಕಮಿಷನರ್ ಹಾಗೆ ನಮ್ಮ SP ಅವರನ್ನು ಎತ್ತಂಗಡಿ ಮಾಡಲಿಕ್ಕೆ ಆಡಳಿತ ಪಕ್ಷದವರೇ ಹಿಂದಿನಿಂದ ಕೆಲಸ ಮಾಡ್ತಿದ್ದಾರೆ ಅನ್ನುವ ಮಾತನ್ನು ಹೇಳ್ತಿದ್ದಾರೆ. ನಾನು ಅವರಿಗೆ ಸ್ಪಷ್ಟವಾಗಿ ಉತ್ತರ ಕೊಡ್ಲಿಕ್ಕೆ ನಾನು ಬಯಸ್ತಿದ್ದೇನೆ. ಯಾವಾಗ ಈ ಜಿಲ್ಲೆ ಶಾಂತಿಯಿಂದ ದೂರ ಹೋಗಿ ಅಶಾಂತಿಯಲ್ಲಿ ತಾಂಡವ ಆಡ್ತಿರುವಂತಹ ಸಮಯದಲ್ಲಿ, ಜನಗಳು ನೆಮ್ಮದಿಯಿಂದ ವಾಸಿಸ್ಲಿಕ್ಕೆ ಕಷ್ಟ ಇದ್ದ ಸಮಯದಲ್ಲಿ ಇಲ್ಲಿಗೆ ಒಳ್ಳೆಯ ಎರಡು ದಕ್ಷ ಆಫೀಸರ್ಗಳನ್ನು ಕಳಿಸಿದ್ದು ನಮ್ಮ ಕಾಂಗ್ರೆಸ್ ನೇತೃತ್ವದ ಸರ್ಕಾರ. ಅದರ ನಂತರ ಈ ಜಿಲ್ಲೆಯಲ್ಲಿ ಇವತ್ತು ತಾವು ನೋಡ್ತಾ ಇದ್ದೀರಿ, ಕಳೆದ 7-8 ತಿಂಗಳಿನ ನೀವು ಗಮನಿಸ್ತಾ ಬಂದ್ರೆ ಇಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳಿಗೆ ಇಲ್ಲಿ ಅವಕಾಶಗಳಿಲ್ಲ. ಈ ಹಿಂದೆ ನಡೆಯುತ್ತಿದ್ದಂತಹ ಬೇರೆ ಬೇರೆ ರೀತಿಯ ಅನೈತಿಕ ಚಟುವಟಿಕೆಗಳಾಗಿರ್ಬೋದು, ಅಥವಾ ಜೂಜುಗಳಾಗಿರ್ಬೋದು, ಅಥವಾ ಡ್ರಗ್ ಮಾಫಿಯಾ ಇರ್ಬೋದು, ಇದಕ್ಕೆಲ್ಲ ಕಡಿವಾಣ ಹಾಕಿ ಇವತ್ತು ಜನರಿಗೆ ಒಂದು ಧೈರ್ಯ ಬಂದಿದೆ. ಇಲ್ಲಿ ನಾವು ನಮ್ಮ ಜಿಲ್ಲೆ ಎಲ್ಲ ಬೇರೆ ಇದ್ರಾಗೆ ಈಗ ನಾವು ಕೂಡ ಧೈರ್ಯದಿಂದ ಇರ್ಬೋದು, ಇಲ್ಲಿ ಏನನ್ನಾದ್ರೂ ಮಾಡ್ಬೋದು, ಸಾಧಿಸ್ಬೋದು ಎನ್ನುವಂತ ಒಂದು ಆತ್ಮವಿಶ್ವಾಸ ಇವತ್ತು ಜನರಲ್ಲಿ ಬಂದಿದೆ. ವಿಶೇಷವಾಗಿ ಇವತ್ತು ನಾವು ಮಕ್ಕಳ ಪೋಷಕರಲ್ಲಿ, ವಿದ್ಯಾರ್ಥಿಗಳ ಪೋಷಕರಲ್ಲಿ ಅವರಿಗೆ ಒಂದು ತರಹದ ಭಯದ ವಾತಾವರಣ ಇತ್ತು. ಶಾಲೆಗೆ ಕಳಿಸಿದ್ರೆ ಇವತ್ತು ಶಾಲಾ ಕಾಲೇಜುಗಳಲ್ಲಿ ಈ ಡ್ರಗ್ಸ್ ನ ದಂಧೆ ಯಾವ ರೀತಿಯಲ್ಲಿತ್ತು, ಬಹುಶಃ ಇದಕ್ಕೆ ಬಹಳಷ್ಟು 90% ಕಡಿವಾಣಗಳು ಬಿದ್ದದ್ದು ಕೂಡ ಅಷ್ಟೇ ಸತ್ಯ. ಇವತ್ತು ಅವರು ನೆಮ್ಮದಿಯಿಂದ ಇದ್ದಾರೆ. ಆ ಒಂದು ಕಡೆಯಿಂದ ಇನ್ವೆಸ್ಟರ್ಸ್ ಕೂಡ ಇಲ್ಲಿಗೆ ಆಕರ್ಷಿತರಾಗಿದ್ದಾರೆ. ಇಂಥ ಸಮಯದಲ್ಲಿ ನಮ್ಮ ಮಾನ್ಯ ಶ್ರೀಮಾನ್ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇಲ್ಲಿಗೆ ಕಳಿಸಿಕೊಟ್ಟಂತ ಇಬ್ಬರು ದಕ್ಷ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಎಲ್ಲರೂ ಸೇರಿ ಒಟ್ಟಿಗೆ ಕೆಲಸ ಮಾಡ್ತಿದ್ದೆಲ್ಲ ಸಾಧ್ಯ ಆಗಿದೆ. ಆದ್ರಿಂದ ಇವರನ್ನು ಇಲ್ಲಿಂದ ಈ ಕೂಡಲೇ ಎತ್ತಂಗಡಿ ಮಾಡುವಂತ ಯಾವ ಇದು ಕೂಡ ಕಾಂಗ್ರೆಸ್ ನೇತೃತ್ವದ ಸರ್ಕಾರಕ್ಕಿಲ್ಲ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸಿದ್ದೇನೆ. ನಾವು ಕೂಡ ನಮ್ಮ ನಾಯಕರುಗಳಲ್ಲಿ ಮಾತಾಡಿದ್ದೇವೆ. ಮೊನ್ನೆ ತಾನೇ ನಮ್ಮ ಮುಖ್ಯಮಂತ್ರಿಗಳು ಬಂದಿದ್ರು, ಉಪಮುಖ್ಯಮಂತ್ರಿಗಳು ಬಂದಿದ್ರು. ನಮ್ಮೆಲ್ಲರ ದೃಷ್ಟಿ ಚುನಾವಣೆಯನ್ನು ಗೆಲ್ಲುದು ಮಾತ್ರ ಅಲ್ಲ, ಜನಗಳ ಒಂದು ಏನು ಅವರು ಜೀವನದಲ್ಲಿ ಅವರು ಮುಂದೆ ಬರಬೇಕು, ಆ ಸಮಾಜ ಕಲ್ಯಾಣ ಆಗ್ಬೇಕು ಅನ್ನುವಂಥದ್ದು ಉದ್ದೇಶ ಕಾಂಗ್ರೆಸ್ ನೇತೃತ್ವ. ಚುನಾವಣೆ ಗೆಲ್ತಾ ಹೋಗಿ ಸರ್ಕಾರ ಮಾಡೋದು ಮಾತ್ರ ಅಲ್ಲ, ಅದು ರಾಜಕೀಯದ ಒಂದು ಅಂಶ. ಇದಕ್ಕೆ ಕಾಂಗ್ರೆಸ್ ಪಕ್ಷ ಈ ಹಿಂದಿನಿಂದಲೂ ಜನಗಳ ಒಟ್ಟಿಗಿದ್ದು ಜನಗಳ ಅಭಿವೃದ್ಧಿಯನ್ನು ಬಯಸುವಂತ ಒಂದು ಪಕ್ಷ. ಖಂಡಿತವಾಗ್ಲೂ ದಕ್ಷಿಣ ಕನ್ನಡ ಈಗ ಇನ್ವೆಸ್ಟರ್ಸ್ ಅನ್ನು ಇಲ್ಲಿಗೆ ಆಕರ್ಷಣೆ ಮಾಡ್ತಾ ಇದೆ. ಇಂತಹ ಸಮಯದಲ್ಲಿ ಜನಗಳು ಭಯಭೀತಿಯಿಂದ ಇವತ್ತು ಇಲ್ಲಿ ಬದುಕಲಿಕ್ಕೆ ಒಂದು ನೆಮ್ಮದಿಯ ನಿಟ್ಟುಸಿರಿಂದ ಬದುಕ್ತಿದ್ದಾರೆ. ಆ ದೃಷ್ಟಿಯಿಂದ ಇಲ್ಲಿಂದ ಕಮಿಷನರ್ ಆಗ್ಲಿ, ಹೆಸರುಗಳನ್ನು ಇದಾಗ್ಲಿ, ಯಾರು ಕೂಡ ಇಲ್ಲಿಂದ ವರ್ಗಾವಣೆ ಮಾಡಲು ನಾವು ಬಿಡುದ ಮಾಡುವಂತ ಪ್ರಮೇಯವೇ ಇಲ್ಲಿ ಇಲ್ಲ ಅಂತ ಹೇಳ್ತೇನೆ. ಇದರಿಂದ ನೀವು ಜನಗಳನ್ನು ನೀವು ಯಾವ ರೀತಿಯಿಂದ ತಪ್ಪು ದಾರಿಗೆ ಎಳಿತಾ ಇದ್ದೀರಿ ಅಂತ ಹೇಳಿ ಒಂದು ಕಡೆಯಿಂದ ನೀವು ಹೇಳ್ತೀರಿ. ಇವತ್ತು ನಾವು ಕೋಳಿ ಅಂಕದ ವಿಚಾರ ಕೂಡ ಇಲ್ಲಿ ಮಾತಾಡ್ಬೇಕಾದ ಅನಿವಾರ್ಯತೆ ಇದೆ. ಯಾಕಂತ ಹೇಳಿದ್ರೆ ಕೋಳಿ ಅಂಕಗಳ ಇದನ್ನೆಲ್ಲ ನಾವು ಮಾತನಾಡುವಂತ ವಿಚಾರಗಳೇ ಅಲ್ಲ. ಆದ್ರೆ ನಿಮಗೆ ಆಸಕ್ತಿ ಇರೋದು ಕೋಳಿ ಅಂಕಗಳ ಬಗ್ಗೆ. ಇವತ್ತು ಒಂದು ಕಡೆಯಿಂದ ಸಂಸ್ಕೃತಿ ಅಂತ ಹೇಳ್ತೀರಿ. ನಾನು ನಿಮ್ಮ MLAಗಳ ಹತ್ರ ಕೇಳ್ತೇನೆ, ಇವತ್ತು ಧಾರ್ಮಿಕವಾಗಿ ಎಲ್ಲಿ ಕೋಳಿ ಅಂಕಗಳು ಆಗ್ಬೇಕು, ಅದಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಆಗ್ಲಿ ನಮ್ಮ ಪೊಲೀಸ್ ಅಧಿಕಾರಿಗಳು ಕೂಡ ಸ್ವಲ್ಪ ರಿಯಾಯಿತಿಯನ್ನು ಕೊಟ್ಟಿದ್ದಾರೆ. ನಿಮಗೆ ಸಾಂಪ್ರದಾಯಿಕವಾಗಿ ಮಾಡ್ಲಿಕ್ಕಿದ್ರೆ 2 ಗಂಟೆನ 3 ಗಂಟೆಯಲ್ಲಿ ಮಾಡಿ ಮುಗಿಸಿ, ಎಲ್ಲಿ ಕೂಡ ಇದಕ್ಕೆ ಅಡ್ಡ ಬರ್ಲಿಲ್ಲ. ಆದ್ರೆ ನೀವು ಒಂದು ರೀತಿಯಿಂದ ಜನಗಳನ್ನು ಪ್ರಚೋದನೆ ಮಾಡ್ತಾ ಇದ್ದೀರಿ. ಇಲ್ಲ, ಅದು ನಮ್ಮ ಕೆಲವು ವರ್ಷಗಳಿಂದ ಬಂದಿದೆ, ಅದನ್ನು 5 ದಿವಸ ಮಾಡ್ಬೇಕು, 4 ದಿವಸ ಮಾಡ್ಬೇಕು, 3 ದಿವಸ ಮಾಡ್ಬೇಕು ಅಂತ ಹೇಳಿ. ಇವತ್ತು ನಾನು ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ, ನಮ್ಮ ಅಧಿಕಾರಿಗಳ ಒಂದು ಕಟ್ಟುನಿಟ್ಟಿನ ಕ್ರಮಗಳಿಂದ ಇವತ್ತು ಕೋಳಿ ಅಂಕಕ್ಕೆ ಹೋಗ್ತಿದ್ದ ಅದೆಷ್ಟೋ ಯುವಕರು ಬೇರೆ ಉದ್ಯೋಗಗಳನ್ನು ಹಾಸ್ಕೊಂಡು ಇವತ್ತು ಕೆಲಸಕ್ಕೆ ಹೋಗ್ತಿದ್ದಾರೆ. ಆ ಮನೆಯಲ್ಲಿ ನೆಮ್ಮದಿಯ ನಿಟ್ಟುಸಿರು ಬಿಡುವಂಥದ್ದು. ಇದನ್ನು ಜೂಜಾಟಗಳು ಯಾವ ರೀತಿ ನಡೀತಾ ಇತ್ತು ಅಂತ ನಿಮಗೆ ಗೊತ್ತಿದೆ. ಆದ್ರಿಂದ ನಮ್ಮ ಮಾನ್ಯ ಶ್ರೀಮಾನ್ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರದಲ್ಲಿ ಯಾವುದೇ ರೀತಿಯ ಧಾರ್ಮಿಕ ಆಚರಣೆಗಳಿಗೆ ಯಾವತ್ತೂ ಕೂಡ ತೊಂದರೆ ಮಾಡ್ಲೂ ಇಲ್ಲ, ಮುಂದೆಯೂ ಕೂಡ ಮಾಡೋದಿಲ್ಲ. ನಾವು ಸಾಮಾನ್ಯ ಜನರೊಟ್ಟಿಗೆ ಯಾವತ್ತೂ ಇರ್ತೇವೆ ಅನ್ನುವಂತ ಮಾತನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ನೀವು ಈಗ ಒಂದ್ ರೀತಿಯಲ್ಲಿ ಹೇಳ್ತೀರಿ, ನಮ್ಮ ಮೇಲೆ ನೀವು ದೋಷಾರೋಪಣೆ ಮಾಡ್ತೀರಿ, ನಾವು ಅವರನ್ನು ಕಳಿಸ್ಲಿಕ್ಕೆ ಟ್ರೈ ಮಾಡ್ತಿದ್ದೇವೆ ಅಂತ ಹೇಳಿ. ನಿಜವಾಗಿ ತಿಳಿದ್ರೆ ನೀವು ಈ ತರದ ಗೊಂದಲದ ಮಾತುಗಳಿಂದ ಅವರನ್ನು ವರ್ಗಾವಣೆ ಮಾಡಲು ನೀವು ಕುತಂತ್ರ ಮಾಡ್ತಾ ಇದ್ದೀರಿ ಅಂತ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.